ಟಿಪ್ಪರ್ನಲ್ಲಿ, ಪಿಕಪ್ ವಾಹನದಲ್ಲಿ ಶಾಲಾ ಮಕ್ಕಳ ಪ್ರವಾಸ. ಒಂದು ಬಸ್ ವ್ಯವಸ್ಥೆ ಮಾಡೋದಕ್ಕೂ ಗತಿ ಇಲ್ವಾ ಹಾಗಿದ್ರೆ? ಬುದ್ಧಿವಂತರ ಜಿಲ್ಲೆಯಲ್ಲೇ ಅತಿ ಬುದ್ಧಿವಂತಿಕೆ ತೋರಿದ್ದಾರೆ ಅಧಿಕಾರಿಗಳು. ದಕ್ಷಿಣ ಕನ್ನಡದ ಸರ್ಕಾರಿ ಶಾಲಾ ಆಡಳಿತ ಮಂಡಳಿಯಿಂದ ದಿವ್ಯ ನಿರ್ಲಕ್ಷ್ಯ. ಬೆಳ್ತಂಗಡಿ ತಾಲೂಕಿನ ಬಳಂಜ ಹಿರಿಯ ಪ್ರಾಥಮಿಕ ಶಾಲೆ ಅದು. ಜೇನು ಕೃಷಿ ಅಧ್ಯಯನದ ಹೆಸರಿನಲ್ಲಿ ಮಕ್ಕಳ ಪ್ರವಾಸ. ಆದರೆ ಆ ಪ್ರವಾಸಕ್ಕೆ ಮಕ್ಕಳನ್ನ ಕರ್ಕೊಂಡು ಹೋಗಿದ್ದು ಹೇಗೆ ನೋಡಿ. Tipper ವಾಹನದಲ್ಲಿ, ಪಿಕಪ್ ವಾಹನದಲ್ಲಿ ಕರೆದೊಯ್ದಿದ್ದಾರೆ ಅಧಿಕಾರಿಗಳು. ಮಕ್ಕಳನ್ನ ಈ ರೀತಿ Tipper ವಾಹನದಲ್ಲಿ ಸಾಗಿಸ್ತಾ ಇರುವಂತಹ ದೃಶ್ಯ ಕೂಡ ಟಿವಿ ನನಗೆ ಲಭ್ಯ ಆಗಿದೆ. ಆ ಮುಗ್ಧ ಮಕ್ಕಳಿಗೆ ತಾವು ಹೋಗ್ತಾ ಇರುವಂತಹ ವಾಹನ ಸೇಫ್ ಅಲ್ಲ ಅನ್ನೋದರ ಅರಿವು ಕೂಡ ಇಲ್ಲ. ಆದರೆ ಅವರನ್ನ ಕರ್ಕೊಂಡು ಹೋಗ್ಬೇಕಾದಂತಹ ಜವಾಬ್ದಾರಿ ಹೊತ್ತಿರೋ ಶಿಕ್ಷಕರಿಗೆ ಅರಿವಿರ್ಬೇಕಲ್ವಾ? ಬೆಳ್ತಂಗಡಿ ತಾಲೂಕಿನ ಬಳಂಜ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಾದಂತಹ ಘಟನೆ ಇದು. ಜೇನು ಕೃಷಿ ಅಧ್ಯಯನದ ಹೆಸರಿನಲ್ಲಿ ಮಕ್ಕಳ ಪ್ರವಾಸ. ಡೀಟೇಲ್ಸ್ ಪಡೆಯೋಣ, ನಮ್ಮ ಪ್ರತಿನಿಧಿ ಪೃಥ್ವಿ ಈಗ ನೇರ ಸಂಪರ್ಕದಲ್ಲಿದ್ದಾರೆ. ಪೃಥ್ವಿ, ಮಕ್ಕಳಿಗೆ ಶಾಲಾ ಪ್ರವಾಸ ಕರ್ಕೊಂಡು ಹೋಗೋದಕ್ಕೆ ಬೇರೆ ವ್ಯವಸ್ಥೆ ಇರ್ಲಿಲ್ವಾ, ಬೇರೆ ಗತಿ ಇರ್ಲಿಲ್ವಾ? ಈ ರೀತಿ ಪಿಕಪ್ ವಾಹನದಲ್ಲಿ ಯಾಕೆ ಕರ್ಕೊಂಡು ಹೋಗ್ಬೇಕಾಯ್ತು ಅಂತ?
ಖಂಡಿತ ಪ್ರತಿಮಾ, ಇಲ್ಲಿ ಪ್ರಮುಖವಾಗಿ ನೋಡೋದಾದ್ರೆ ಅಲ್ಲಿ ಏನು ಜೇನು ಕೃಷಿಗೆ ಅಂತ ಕರ್ಕೊಂಡು ಹೋಗಿರುವಂಥದ್ದು, ಅಲ್ಲಿ ಸರಕು ಸಾಗಣೆಗಳನ್ನು ಸಾಗಿಸುವಂತಹ ಪಿಕಪ್ ಮತ್ತು ಟಿಪ್ಪರ್ಗಳಲ್ಲಿ ಈ ರೀತಿ ಪ್ರಯಾಣವನ್ನು ಮಾಡಿರುವಂಥದ್ದು. ಇಲ್ಲಿ ನಿಜಕ್ಕೂ ಅವರಿಗೊಂದು ಬಸ್ ವ್ಯವಸ್ಥೆ ಕೂಡ ಮಾಡಲಿಕ್ಕೆ ಸಾಧ್ಯ ಇಲ್ವಾ ಅನ್ನೋದು. ಯಾಕೆ ಅಂತ ಹೇಳಿದ್ರೆ ಶಾಲೆಯಿಂದ ತುಂಬ ದೂರ ಏನು ಹೋಗಿಲ್ಲ, ಆದರೆ ಅಲ್ಲೇ ಹತ್ತಿರದಲ್ಲೇ ಇರೋದ್ರಿಂದ ಭಾರಿ ಕಡಿಮೆ ವೆಚ್ಚದಲ್ಲಿ ಅದೆಲ್ಲ ಬಸ್ ಇಲ್ಲ, ಬೇರೆ ಬೇರೆ ವ್ಯವಸ್ಥೆಗಳನ್ನು ಮಾಡ್ಕೊಳ್ಬೋದಾಗಿತ್ತು. ಆದರೆ ಅಷ್ಟು ಕಡಿಮೆ ವೆಚ್ಚದಲ್ಲಿ ಕೂಡ ಅದನ್ನು ಭರಿಸ್ಲಿಕ್ಕೂ ಸಾಧ್ಯವಾಗದ ಪರಿಸ್ಥಿತಿಗೆ ಸರ್ಕಾರಿ ಶಾಲೆಗಳು ಹೋಗಿದ್ಯಾ ಅನ್ನೋ ಈಗ ಪ್ರಶ್ನೆ ಕಾಡ್ತಾ ಇರುವಂಥದ್ದು. ಯಾಕೆಂತ ಹೇಳಿದ್ರೆ ಅವರು ಅಲ್ಲೇ ಸ್ಥಳೀಯವಾಗಿ ಸಿಕ್ಕಂತಹ ಪಿಕಪ್ ಇರ್ಬೋದು, ಮತ್ತೆ ಏನು ಒಂದು ಆ Tipper ವೆಹಿಕಲ್ ಏನಿದೆ, ಆ Tipper ವೆಹಿಕಲ್ನಲ್ಲಿ ಏನು ಕಲ್ಲು ಮಣ್ಣು ಈ ಮರಳು ಎಲ್ಲವನ್ನೂ ಕೂಡ ತೆಗೆದುಕೊಂಡು ನಿತ್ಯ ಸಾಗಾಟ ಮಾಡುವಂಥದ್ದು. ಅಲ್ಲಿ ಆ ಒಂದು ವಾಹನಗಳು ಸರಿಯಾಗಿ ಅಂದರೆ ಒಳ್ಳೆ ಕಂಡೀಷನ್ನಲ್ಲಿ ಇರೋದಿಲ್ಲ. ಅಲ್ಲಿ ದೃಶ್ಯಾವಳಿಗಳಲ್ಲೂ ಕೂಡ ನೋಡ್ಬೋದು, ಆ Tipper ಆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರನ್ನು ಹೊತ್ಕೊಂಡು ಹೋಗುವಂಥ ಸಂದರ್ಭದಲ್ಲಿ ಸ್ವಲ್ಪ ಆ ಅಪ್ಪ ಇರುವಂಥ ಜಾಗ ಇರುತ್ತೆ, ಅಲ್ಲಿ ಅಲ್ಲಾಡುತ್ತೆ. ಅಂದರೆ ಹಿಂದೆ ಯಾವುದೇ ರೀತಿಯ ಸೇಫ್ಟಿ ಏನೂ ಇರೋದಿಲ್ಲ. ಫಸ್ಟ್ ಆಫ್ ಆಲ್ ಕಾನೂನು ಪ್ರಕಾರ, ಕಾನೂನು ಬಾಹಿರ ಅಂದರೆ ಅಲ್ಲಿ ಕೂಲಿ ಕಾರ್ಮಿಕರನ್ನು ಕೂಡ ಅದ್ರ ಮೇಲೆ ಪ್ರಯಾಣ ಮಾಡಿಸುವಂಥದ್ದು ಅದು ಕಾನೂನು ಬಾಹಿರ, ಅವ್ರನ್ನೂ ಕೂಡ ಅಲ್ಲಿ ಹತ್ತಿಸಬಾರ್ದು. ಅಂದರೆ ಮಾನವ ಸಾಗಾಣಿಕೆಯನ್ನೇ ಆ ಒಂದು ಗೂಡ್ಸ್ ವಾಹನಗಳಲ್ಲಿ ಮಾಡಬಾರ್ದು ಅಂತ ಕಾನೂನು ಇದೆ. ಆದರೆ ಇಲ್ಲಿ ದೊಡ್ಡವರಲ್ಲ, ಕೇವಲ ಪುಟ್ಟ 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 ಮಕ್ಕಳು, ಏನು ಭವ್ಯ ಭಾರತದ ಪ್ರಜೆಗಳು ತುಂಬ ಆಸೆ ಆಕಾಂಕ್ಷೆ ಇಟ್ಕೊಂಡು ಪೋಷಕರು ಅವ್ರನ್ನೆಲ್ಲ ಶಾಲೆಗೆ ಕಳಿಸಿರ್ತಾರೆ. ಆದರೆ ಇಲ್ಲಿ ಪೋಷಕರ ನಿರ್ಲಕ್ಷ್ಯ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ವಿದ್ಯಾರ್ಥಿಗಳ ಶಿಕ್ಷಕರ ನಿರ್ಲಕ್ಷ್ಯ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಸೊ ಈ ಒಂದು ವಿಚಾರ ಅಂದರೆ ಪೋಷಕರಿಗೂ ಈಗ ಗೊತ್ತಾಗಿರುವಂಥದ್ದು. ಪೋಷಕರು ಶಾಲಾ ಶಿಕ್ಷಕ ಆಡಳಿತ ಮಂಡಳಿ ವಿರುದ್ಧ ಈಗ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಏನು ಅಲ್ಲಿನ ಪ್ರಭಾರ ಮುಖ್ಯೋಪಾಧ್ಯಾಯ ಕಿರಣ್ ಎಂಬುವರ ನೇತೃತ್ವದಲ್ಲಿ ಈ ಒಂದು ಶಾಲಾ ಪ್ರವಾಸ ಜೇನು ಕೃಷಿ ಅಧ್ಯಯನಕ್ಕೆ ಅನಿಲ್ ಫಾರ್ಮ್ ಅಂತೇಳಿ ಅಲ್ಲಿಗೆ ಹೋಗಿದ್ರು ಅನ್ನೋ ಮಾಹಿತಿ ಸಿಗ್ತಾ ಇದೆ. ಸೊ ಈಗ ಅಲ್ಲಿನ ಸ್ಥಳೀಯರು ಪೋಷಕರ ಒತ್ತಾಯ ಏನು ಅಂತ ಹೇಳಿದ್ರೆ, ಶಾಲಾ ಶಿಕ್ಷಕರ ಮೇಲೆ ಮಾತ್ರ ಅಲ್ಲ, ಅಲ್ಲಿ ಒಂದು ಏನು ಎರಡು Tipper ಮತ್ತೆ ಏನು ಪಿಕಪ್ ಏನಿತ್ತು ಅದನ್ನ ಪ್ರೊವೈಡ್ ಮಾಡೋಂಥವರಿಗೆ, ಅದರ ವಾಹನ ಚಲಾಯಿಸಿದವರಿಗೂ ಕೂಡ ಅವ್ರ ಮೇಲೂ ಕೂಡ ಕ್ರಮ ಕೈಗೊಳ್ಳಬೇಕು ಅನ್ನೋ ಆಗ್ರಹ ಕೂಡ ಈಗ ಕೇಳಿ ಬರ್ತಾ ಇರುವಂಥದ್ದು.
ರೈಟ್,
ಪ್ರತಿಮಾ.
thank you Prithvi.